ನಮಸ್ಕಾರ ವೀಕ್ಷಕರೇ, ಬಾಗಲಕೋಟೆ ಜಿಲ್ಲೆ ಬಾದಾಮಿ ತಾಲೂಕಿನ ಹೆಬ್ಬಳ್ಳಿ ಗ್ರಾಮದಲ್ಲಿ ಪ್ರತಿ ಗುರುವಾರಕ್ಕೊಮ್ಮೆ ಬೆಳಗ್ಗೆ ಹನ್ನೊಂದು ಗಂಟೆಗೆ ಹಾಗೂ ಪ್ರತಿ ತಿಂಗಳ ಅಮಾವಾಸ್ಯೆಗೊಮ್ಮೆ ಮಧ್ಯಾಹ್ನ ಒಂದು ಗಂಟೆಗೆ ಅಜ್ಜನವರ ನುಡಿಗಳು ಇರುತ್ತವೆ. ಹಾಗೂ ಗದಗ ಜಿಲ್ಲಾ ರೋಣ ತಾಲೂಕಿನ ಕುರುಡಗಿ ಗ್ರಾಮದಲ್ಲಿ ಪ್ರತಿ ರವಿವಾರಕ್ಕೊಮ್ಮೆ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಹೆಬ್ಬಳ್ಳಿ ಅಜ್ಜನವರ ನುಡಿಗಳು ಇರುತ್ತವೆ. ಹೆಚ್ಚಿನ ಮಾಹಿತಿಗಾಗಿ ಕೆಳಗೆ ನೀಡಿರುವ ನಂಬರ್ಗೆ ಕರೆ ಮಾಡಿ.
ಹೇಳ್ತೀವಿ.
ಇದು ನಮ್ಮ ಬಂದ
ಹ್ಞೂ
ಯಾರು ಮಾಡ್ಕೊಂಡ್ರ ಎಲ್ಲಾರ್ಗಿ ಚಲೋನ ಆಗೈತಿ, ಉದ್ಧಾರ ಆಗ್ಯಾರ.
ಹ್ಞೂ ಚಲೋ ಆಗೈತೆ ರೀ.
ಮಾಡೋದು ಎದೋ ತದೋ ಮಾಡ್ಕೋಬೇಡ ಅಂತ ಹೇಳಿ ಹೇಳಿ ಕೊಡು ಮುಂದ ಕೊಡ್ರಿ ಮಕ್ಕಂದರ.
ಹ್ಞೂ ಆಯ್ತು ಆಯ್ತು, ಹೇಳ್ತೀವಿ. ಹ್ಞೂ ಹೇಳ್ರಿ.
ಬಿನ್ನಾಳ ದೇವ್ರ ಗದ್ದಿಗೆ ಸ್ಥಾಪನಾ ಮಾಡಾಕ ನಾನು ನುಡಿ ಏನ್ ಹಾರ್ತೋ ಮಾಟ ಮಾಡಿ ಬಂದ್ ಮಾಡ್ಸೋರು ಬರ್ತಾರ ಅಂತ ಹೇಳಿದ್ದೆ.
ಹೇಳಿದ್ರಲ್ಲ.
ಹಂಗ ಬಂದಾಗೈತಿ.
ಹ್ಞೂ ಮತ್ತು ಅದಕ್ಕೆ ದಾರಿ ಕೊಡೋರು ಹ್ಞೂ
ಮೊದಲ್ನಂಗ ಭಕ್ತರು ಬರ್ವಲ್ರ,
ಹ್ಞೂ
ಹೌದನಲ್ಲ?
ಹೌದು, ಅಲ್ಲಿ ನುಡ್ದಿದ್ರಲ್ಲ.
ನುಡಿದ ಅಡ್ವಾನ್ಸ್ ನಾನು ನುಡಿದು ಹೇಳಿ ಬಂದೀನಿ.
ಹೌದು ಹೌದು.
ಹೊಳ್ಳಿ ಅದಕ್ಕೆ ಇವ ಅಜ್ಜಣ್ಣವ, ಅದಕ್ಕೆ ಏನ್ ಮಾಡ್ಬೇಕು ಅಜ್ಜ ಪರಿಹಾರ ಹಂಗ ಆಗಲ್ಲ, ಹಂಗ ಏನ್ ಮಾಡು ಅರ್ಧ ಅರ್ಧ ಅನ್ಕೊಂಡ ನೀವ.
ಹ್ಞೂ ಹ್ಞೂ ಹೌದು
ಅರ್ಧ ದರಗ ಮುಂದೆ ಹೊಸದ್ ಹಾಕ್ಸಿದ್ದು ಹಗ ಬಿದ್ದತಿ,
ಹೌದು
ಒಳಗೈತದ.
ಹೌದು
ಇದು ಪ್ರಥಮ ಹೊರಗ, ಹೊರಗಿಂದ ಭಕ್ತರು ಬರ್ಬೇಕ,
ಹೌದು. ಬರ್ಬೇಕಲ್ಲ.
ಮತ್ತೆ ಅದನ್ನ ಕಟ್ ಮಾಡ, ಅದನ್ನ ಅದು ಒಂದು ಚೌಕಟ್ಟು ಮಾಡಿಸ. ಅದ ಕೇಳಿತ್ತಿಲ್ಲ ನಿಮಗಲ್ಲಿ. ಅದ ಆಗೋ ಮುಂದ ಎಡಗೈಲೆ ಒಂದು ಲಿಂಬೆ ಹಣ್ಣು ತಗೊಳ್ಳೋದು, ಕಡುದು
ಕತ್ರಿ ಮಾಡಿ ಹೋಗ್ಬೇಕು.
ದರಗಾದ ಪೂರ ಹೊರಗ ಬಾಗಿಲು ಮುಂದ ಗೇಟಿನ ಮುಂದೆ ನಿಂತ
ಹ್ಞೂ ಹ್ಞೂ ಸ್ವಲ್ಪ ನೀವು ಹಿಂದಕ್ಕೆ ಕುಂತು ಬಿಡ್ರಿ, ಆ ಮಕ್ಳು ಬರ್ತವೆ.
ಈ ಕೆಟ್ಟ ತಿಂಗಳ ಮುಗುದಿಂದ ಹೆಂಗ್ ನಡೆದತ್ತಪ್ಪ? ಏನಾರ ಸಾಗ್ ಹಿಡಿದತ್ತಿಲ್ಲ, ಬರಕತ್ತಾರಿಲ್ಲ? ಎಷ್ಟ್ ಅಮಾಸಿ ಹೇಳಿನಿ? ಹತ್ತ.
ಹ್ಞೂ
ಇಲ್ಲಿ ಜನಸಾಗರ ಹೆಂಗ ನಡೆದೈತಿ ಆ ತರ ನಡುತೈತಿ. ನಂಬಿ
ಹ್ಞೂ
ನಡ್ಕೊಂಡು ಹೋರಿ.
ಹ್ಞೂ
ಕುದುರೆ ಮಾತ್ರ ಬದ್ಲಾಗ್ಬೇಕ.
ಹ್ಞೂ
ಈ ಕುದುರೆಗೆ ಮಕ್ಕಂದ್ರ ವಯಸ್ಸಾಗೈತಿ,
ಹೇಳಾಯ್ತಾ? ಹೌದು.
ನೀವು ಮಾಡ್ಬೇಕಲ್ಲ.
ಇವನ ಇವರು ಮಾತಾಡೋ ಇರುತ್ತಲೆ
ಯಾವ ಮಾಡ್ಲಿ ಅಜ್ಜ ಹಿಂದ?
ಸೇವಾ ಹಿಂದ ಮಾಡ್ಲಿ.
ಹಾ,
ಈಗ ಇವನ ಬಿಟ್ಟು ಇದ್ದಾಗನ ಇವನ ಕೈಲಿಂದನ ಬೇರೆ ಕುದುರೆಗೆ ಆಶೀರ್ವಾದ ಮಾಡಿದ್ರೆ ಅದ ಆಶೀರ್ವಾದ ಆಗತ್ತ.
ಅಂದ್ರ ಶಕ್ತಿ ಕೊಡ ನೀ ಅವ್ರಿಗೆ ಮಾಡ್ತಾರ, ನೀ ಅದಿಲ್ಲ
ಮಾಡಿ.
ನಾ ಇಲ್ಲೇ ಕೇಳಾಕತ್ತೀನಿ ಅವನ,
ಹಿಂದೆ. ಹಾ,
ಹಾಂ, ಬರ್ಬೇಕು ಬರ್ಬೇಕು. ಗಂಗಾ ಮಾಡ್ತೀವಿ.
ಎಣ್ಣೆ ಕುದುರೆ ಮಾಡ್ತಿಲ್ಲ, ಮಾಡ, ನೀ ಹಿಂದಿರ
ಮಾತನಾಡಿ ಮಾತು. ಯಾಕೆ?
ಅವಾಗ
ಆ ಕುದುರೆ ಶಕ್ತಿ ಕೊಡ,
ಯಾಕೆ?
ಆಶೀರ್ವಾದ ಮಾಡಿಂದ ನಿನ್ನ ಶಕ್ತಿ ಹೋಗತ್ತಲ್ಲೇ, ಅವಾಗ ಹೋಗುತ್ತ.
ಯಾಕೆ?
ಆದ್ರೆ ನಡವಳಿಕೆ ಪದ್ಧತ್
ಹಾಂ.
ನೀ ಹೇಳ್ಕೊಡ್ಬೇಕು, ನೀ ಹೆಂಗ್ ನಡ್ಕೊಂಡಿ ಹಂಗ ನಡಿಬೇಕು.
ನೀ ಹೇಳ್ಕೊಂತನ ಅವಾಗ ದಾರಿ ತೋರ್ಸುವಂತನ ಹೋಗ್ಬೇಕು.
ಅವ
ಹೆಬ್ಬಳ್ಳಿ ಅಜ್ಜನ ಹೆಸರು ಕೆಡ್ಸಕ್ ಹೋಗ್ಬೇಡ್ರಿ.
ಬಿಟ್ಟು ನಾವು ಬರ್ತೀವಿ.
ಅದೇನ ಬರ್ಬರ್ತ ನಡಿತೈತಿ, ಉದ್ಭವ ಆಗತ್ತ. ಸ್ವಲ್ಪ ಕೊಡ್ರಿ. ನಿನಗೂ ಒಮ್ಮೆ ಕನಸಿನ ಬಂದಿದ್ ನಾನು ಜಾಸ್ತಿ ಐತೆ ಅದಿದ್ದಿಲ್ಲ ದುಡ್ಕೋರಿ. ನಾನು ನಿಂದ ಅಲ್ಲಿ ನಾನಾದೀನಿ, ಇಲ್ಲಿ ನಾನಾದೀನಿ. ಇವು ಮಾಡ
ಬಂದಿದ್ದ ಅಜ್ಜ ಕನಸ್ನ್ಯಾಗ.
ಹೆಂಗ ದುಡಿತೀರಿ ಹಂಗ ನಾ ಹಿಂದೆ ನಿಮಗೆ ಪಗಾರ ಕೊಟ್ಕೊಂತ ಹೋಗ್ತೀನಿ.
ಓ
ನಾನು ದುಡ್ಕೋರಿ.
ತೋರ್ಸಿದ್ರು.
ಹೆಣ್ಮಕ್ಳು
ಹೆಣ್ಮಕ್ಳು ಎಷ್ಟು ಮಂದಿ ಅದಾರ?
ಎಲ್ಲರಿಗೂ ಒಂದೊಂದು ಪ್ರಸಾದ ಕೊಟ್ಟು ಬಿಡ್ರಪ್ಪ.
ಎಷ್ಟು ಮಂದಿ ಅದಾರ ಅವ್ರ?
ಒಂದೇ ಒಂದು
ಎಷ್ಟು ಮಂದಿ ಅದಾರ ಹೇಳ್ರಿ. ಇಬ್ಬರ. ಎರಡು ಅದಾರ ಚೀಟ್ ಕೊಟ್ಬಿಡ್ರಿ ಅವ್ರು. ಆರಾಮ ನಡ್ರಿ.
ನಿಮ್ಮ ಹೆಣ್ಮಕ್ಳಾಗ ನಿಮ್ಮ ಮನೆಗೆ ಹೋಗಿ ಏನ್ ಹೇಳಿ ಬಂದಿದ್ದ? ಏನ್ ಹೇಳಿ ಬಂದಿದ್ದ?
ದೇವ್ರದ್ ಮಾಡ್ರಿ ಅಂದಿದ್ರಲ್ರಿ, ಮಾಡಿದ್ರು.
ಮಾಡಿದ್ರೇನೆ? ಇನ್ನು ಆರಾಮ ಮಕ್ಕಳ, ಇನ್ನು ಆರಾಮ ಮಕ್ಕಳ.
ನಿನಗೆ ಆರಾಮಾಗೈತನವ?
ಒಂದ್ ಐದು ಅಮಾಸಿ ತಪ್ಪದ ನಿಮ್ಮ ಮಂದಿಯವ್ರಿಗೆ ಆಕಿನ ಕಳಿಸ್ಬೇಕು. ನೀವು ಯಾರು ಹೋಗ್ಲಿಕ್ಕೆ ಕಷ್ಟ ಹೋತು. ಏ ಹರಕೆ ತೀರ್ಸಿ ಬಂದೀನಿ ಇನ್ನೇನೈತೆ ಅಂತೇಳಿ ಕುಂದ್ರ ಬೇಡ.
ಕೊಡು,
ಹ್ಞೂ, ಬಂದಾರ್ರಿ.
ಕುಂದ್ರಿ. ಸರಿ, ಮತ್ತೆ ಬೇರೆದಾರ ಹೋದ್ರ ಜಲ್ದಿ ದಾರಿ ಬಿಡ್ರಿ, ಮಂದಿ ಭಾಳ ಐತಿ.
ಯಾಕಂದ್ರ
ಹೇಳ್ರಿ.
ಅಜ್ಜ ಬಂದಾರ ನೋಡಿ.
ಅಂದಾಳಪ್ಪ,
ಯವ್ವ, ಹಂಗ ಹೋದ್ರುದಿಲ್ಲ ಅವ ಅಜ್ಜ, ನೀ ಸುಮ್ ಕುಂದ್ರ, ಪ್ರಶ್ನೆ ಬಂದ ಬದರ್ತಾರ. ರಾಮಣ್ಣ ಅಜ್ಜನ ಮಗ ಅದಾರನ್ರಿ? ಹ್ಮ್
ನಾವು ಯಾವ ಮೆಟ್ಟಿಗಿದ್ವಿ,
ಹ್ಮ್
ನಾ ಯಾವ ಲೆಕ್ಕದಾಗಿದ್ವಿ, ನಮ್ಮಪ್ಪ ನಿನಗೆ ಸೇವಾ ಮಾಡಿ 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 ಏನು ಪಡ್ಕೊಳ್ಳೋದು ಪಡ್ಕೊಂಡನ,
ಹ್ಮ್ ಹ್ಮ್
ಎದಕ್ಕೂ ನಮಗ್ ಕಡಿಮೆ ಇಲ್ಲ.
ಹ್ಮ್
ಈಗ ನಮ್ಮ ಅಪ್ಪ ಸತ್ರು ಕೂಡ ನಮ್ಮ ಅಪ್ಪ ಸತ್ತಂಗ ಆಗಿರ್ಬಾರ್ದು. ನನ್ನ ಹೆಂಡ್ರು, ನನ್ನ ಮಕ್ಕಳು, ನನ್ನ ಸಂಸಾರ ನಮ್ಮ ಅದ ರೀತಿನ ನಡಿಬೇಕಂತ ಪ್ರಶ್ನೆ.
ಹೌದಾ?
ಹೌದಂತ ಪ್ರಶ್ನೆ ಮಾಡ್ಯಾರಂತ.
ಅಜ್ಜ ಏನ್ ಹೇಳಿದಪ್ಪ,
ಹ್ಮ್
ರಾಮಣ್ಣ ಮಾವನಂಗ
ಹ್ಮ್
ನಿನಗ ನಿತ್ಯ ವಾರ ಸೇವೆ ಮಾಡೋದು ಆಗುದಿಲ್ಲ.
ಹ್ಮ್ ಯಾವಾಗ ರೇಟ್ ಮಾಡ್ದಂತ ಅಜ್ಜ?
ಹೌದಾ? ನಿಮ್ಮ ಅಜ್ಜ ಹೇಳಿದ್ದ ಹೇಳ್ಯಾನಿಲ್ಲ. ನೀನ್ ಏನೈತಿ ಹೆಬ್ಬಳ್ಳಿ ಅಜ್ಜನ ಬಿಡಂಗಿಲ್ಲ. ಕಂಟಿನ್ಯೂ ಅಮಾಸಿ ನಿನಗ ಸಂಡೋಲ್ ಆದಾಗ ಒಂದ್ ಅಮಾಸಿ ಬಿಟ್ರು ಒಂದ್ ಅಮಾಸಿಗೆ ಹೆಬ್ಬಳ್ಳಿ ಅಜ್ಜಗ ಬರ್ಕೊಂತ ಇರಪ್ಪ. ಅವ ಸಾವು ಮುಂದ ಬಾಯಿ ಹೋಗ್ಲಿಕ್ಕಿನ್ನ ಮೊದಲ ಒಂದು ಪ್ರಶ್ನೆ ನನಗ ಹಾಕಿ ಸತ್ತಾನ. ಅದು ನಿಮಗ್ ಗೊತ್ತೈತೇನೆ ಏನಾರ?
ನಿನಗೆ ನಮಗೆ ಅವ್ರಿಗೇನು ಗೊತ್ತೈತೆ ನಿನಗೆ ಹೇಳಿದ್ದು?
ಪರಮಾತ್ಮ ನೀನು ಏನೇನ ನನಗ ನಂದು ಯಾವ ಮೆಟ್ನ್ಯಾಗ ಇದ್ದಾಗ ಯಾವ ಮೆಟ್ನ್ಯಾಗ ಮಾಡಿ ಏನ್ ನಾ ಬೇಡಿದ್ ಕೊಟ್ಟಿದಿ, ಈಗಾದ್ರೂ ನಾ ಸತ್ತಿಂದನು ನಾನಂತೂ ಉಳಿದುಲ್ಲ
ಹ್ಮ್
ಉಳಿದುಲ್ಲ. ನಾ ಸತ್ತಿಂದು ಕೂಡ ನನ್ನ ಹೆಂಡ್ರು, ನನ್ನ ಮೊಮ್ಮಕ್ಕಳು, ನನ್ನ ಸೊಸೆಯರು ನಾ ಇದ್ದಾಗ ಹೆಂಗ ಇಟ್ಟಿದ್ದೆ ನನ್ನ ಮನೆ ಐತಿ ಅದ ರೀತಿನೂ ಹೋಗ್ಬೇಕು. ಇದ ನಾನು ನಿನ್ನೊಂದು ನಿನಗ ಸವಾಲ್ ಹಾಕೋದು ಆಣಿ ಹಾಕೋದು ಅಂತ ಹೇಳಿ ಸತ್ತಾನ. ಅವ ಹಾಗ ಸತ್ತಿಲ್ಲ.
ಹೇಳ ಅಜ್ಜಿಗೆ ಹೇಳ್ತಾನ್ರಿ ಅವ.
ಅದಕ್ಕ ನಾ ಗದ್ದಿಗೆ ಏರಿನ್ಯಂದ್ರ ಕುರುಡಿಗಿ ಗದ್ದಿಗೆ ಒಳಗ ಅವನ ಹೆಸರು ನಾ ಇನ್ನೂ ಮರ್ತಿಲ್ಲ. ಫಸ್ಟ್ ಅವನ ಹೆಸರು ಎತ್ತಿ ಇಕ್ಕಟ್ಟ ಈಗಲ್ ಶಿಷ್ಯಾಗ ತಗೋಕತ್ತೀನಿ. ಆ ತರ ನಂಬಿ ಮಾಡ್ಕೊರಿ. ಅವನು ಏನೇನದ ನೋಡಪ್ಪ, ಮನ್ಯಾಗ ಏನಾರ ಹಳೆ ಇದ್ರ ಎಲ್ಲಾವು ತೆಗೆದು ಹೊಳಿ ಕಾಣ್
ಆಗತ್ತಲ್ರಿ.
ಬದ್ಲಾಂದಂತೂ ತೆಗಿಯಾಕ ಬರಲ್ಲ. ಮನ್ಯಾಂದ ತೆಗೆದ ನಾನು ಬೂದಿ ನಂಬಿಕೊಂಡ ಏನೋ ನಿನಗ ಅಂತ ಕುತ್ತಿಗೆ ಅಂತದು ಬಂದು ಹೆಂಗ್ ಮಾಪಿದ್ದಾಗ ಹೆಂಗ್ ಬರ್ತಿತ್ತ, ಹ್ಯಾಂಗ ನಮ್ಮನ್ನು ನೆನೆಸಿ ಗುಡಿಯನ್ನವನ ನಾನು ನೆನೆಸಿ ಪ್ರಸಾದ ನೀನು ಕಟ್ಕೊಂಡು ತಗೊಂಡು ಹೋಗಿ ಆ ಪ್ರಕಾರ ಹೋಗ್ಲಿ ಅಂಬ ನಾ ಹಿಂದಿರ್ತೀವಿ. ತಂದೆಂತೂ ಸತ್ತ. ನಿನಗೂ ಹೇಳ್ತೀನಿ ಮಗಳ, ನಿಮ್ಮ ಅತ್ತಿನ ಆಕಿ ಇವರು ಮಟನು ಆಕಿಗೆ ಏನು ತೊಂದರೆ ಆಗ್ಬಾರ್ದು, ಕಷ್ಟ ಆಗ್ಬಾರ್ದು, ಕಡಿಮೆ ಆಗ್ಬಾರ್ದು. ಆಕಿನ ದ್ವಾಪನ ಮಾಡ್ಕೊಂಡು ನೀವು ಹೋದ್ರ ನಾನು ನಿಮ್ಮ ಮ್ಯಾಗ ಆಶೀರ್ವಾದ ಇಟ್ಟಿರ್ತೇನೆ. ಮತ್ತ ಆಕಿಗೆ ಗರು ಸಿಟ್ಟು ಸೊಕ್ಕು ಮಾಡಿದ್ರೆ ಮತ್ತೆ ಅಲ್ಲಿ ನೀವು ದಕ್ಕಿ ತಿಂತೀರಿ ಯಾತ್ರ. ಅಕ್ಕಿ ತಲೆ ಬೀಳು ಮಟನು ತತ್ಕೊಂಡು ಹೋರಿ.
ಕೊಟ್ಟಿವ್ರಿ.
ಒಂದೊಂದ ತರ ಪವಾಡ ಬರುದಿಲ್ಲ.
ಎಲ್ಲ ಬರುವರಿ ಅವು, ಎಲ್ಲಾ ತರನು ಬರ್ತಾವ, ಎಲ್ಲಾನು ಸೇರ್ಸಾವ್ ನೀನ ಅಲ್ಲ.
ಎದ್ದು ಬರುವ, ಎದ್ದು ಬರ್ಬೇಕು.
ಬರ್ರಿ, ಯಾವ ಊರ್ ಹೋದಾರ ಅಷ್ಟು.
ರೋಂದಾರಲ್ಲ ನೀವು. ಅವ ನಿಮ್ಮ ಅಣ್ಣನ ನಿಮ್ಮ ಈರಣ್ಣನ ಪೂಜೆ ಮಾಡು.
ಈ ಕಡೆ ಬರ್ರಿ ಹಿರಿಯರ, ಹಿರಿಯರ ಈ ಕಡೆ ಈ ಕಡೆ ಈ ಕಡೆ ಬಾ.
ಪೂಜೆ ಮಾಡೋದು ಇರಣ್ಣಗ.
ಈರಣ್ಣನ ಪೂಜೆ
ಹ್ಞೂ ರೀ.
ಆಮೇಲೆ ದೇವ್ರು ಅಂದ್ರ
ನಿಮ್ಗೆ ಮಾಡ್ದನಿಲ್ರಿ.
ಹ್ಞೂ.
ದೇವ್ರಕಿನ್ನ ದೇವ್ರು ಇವ್ರಲ್ಲಿ ಶಕ್ತಿ.
ಹಾಂ.
ಅದಕ್ಕ ಅವ್ರು ಏನ ಅಜ್ಜ ರೋಣ್ಕ ಇವ್ರ ತಮ್ಮನ ಮನಿಗೆ ಹೋಗಿದ್ನವ.
ಹ್ಞೂ.
ತಮ್ಮನ ಮನಿಗೆ ಹೋದ್ರ ಅಕ್ಕರನ್ನ ಕರ್ಸಿದ್ದವ ಅಲ್ಲಿಗೆ ಮನಿಗೆ. ಇವ್ರದೇನೈತಿ, ಇವ್ರ ಮಗಳದ
ಹ್ಞೂ.
ಒಂದ ದೇಶಕ್ಕಾಗಿಯೇ
ಹ್ಞೂ.
ಒಂದ್ ಇದಕ್ಕಾಗಿ ಪುಣ್ಯ ಮಾಡುವಂತ ಹೋರಾಡಬೇಕನ್ನುವಂತ ಡಿಗ್ರಿ ಮಾಡಕತ್ತ.
ಹೌದ್ರಿ, ಹೌದಂತೆ.
ಯು ಪಿ ಎಸ್ ಸಿ ಮಾಡತ್ತ.
ಅದು
ಹ್ಞೂ.
ಮೊನ್ನೆ ಸಲ ಎಲ್ಲಾದ್ರಾಗೂ ಪಾಸಾಗಿ
ಹ್ಞೂ.
ಒಂದ್ರಾಗ ಫೇಲ್.
ಹೌದು
ಹೌದ್ರಿ, ಅಜ್ಜಿ ಕರೆಕ್ಟ್ ಐತನ?
ಹೌದ್ರಿ ಹೌದು. ಪ್ರಿಲಿಮಿನರಿ ಪಾಸ್ ಆಗ್ಯಾಳ್ರಿ.
ಹಾಂ.
ಇನ್ನೊಂದು ಹದಿನೈದು ಮಾರ್ಕ್ಸ್ನಾಗ ಇಳ್ಯಾರ ಅಷ್ಟೇ.
ಹ್ಞೂ. ಹೇಳ್ರಿ.
ಹೇಳ ಅಜ್ಜ ಬರೀ ಅಮಾಸಿಗೆ
ಹ್ಞೂ. ಹ್ಞೂ.
ಅಜ್ಜ ಏನ ಆಶೀರ್ವಾದ ಮಾಡ್ತಾನ.
ಹ್ಞೂ.
ಇಂಥದ್ದಿದು ಪುಣ್ಯ ಮಾಡೋದು ಜನರನ್ನ
ಹಾಂ.
ಜನರನ್ನ ಸಂರಕ್ಷಣೆ ಮಾಡುವಂತ
ಹ್ಞೂ.
ಆಕಿ ಕಲಿಯಾಕತ್ಯಾವ.
ಹೌದು.
ನಾವು ದೇವ್ರಿ ಅನ್ನೋರು ಏನದೀವಿ,
ಹ್ಞೂ.
ಈ ಹೆಬ್ಬಳ್ಳಿ ಅಜ್ಜಾತು, ಈರಣ್ಣಾತು, ದುರ್ಗವ್ವಾತು, ದ್ಯಾಮವ್ವನ್ಗಾತು, ಯಾವ್ದ ದೇವ್ರ ಆಕಿನ
ಹ್ಞೂ. ಹ್ಞೂ. ಹಾಂ.
ಇಡೀ ಜನರ ಸಂರಕ್ಷಣೆ ಅಂದ್ರ ಆಕಿ ನಮಕಿನ ಮೂರ್ ಪಟ್ಟು ಹೆಚ್ಚದ. ಆಕೆಯಲ್ಲಿ ಶಕ್ತಿ,
ಇರ್ಲಿ, ಆಶೀರ್ವಾದ ಮಾಡ್ರಿ.
ಆಶೀರ್ವಾದ ಮಾಡ್ರಿ.
ಆಕೆಯಲ್ಲಿ ಶಕ್ತಿ ಐತಪ್ಪ.
ಹ್ಞೂ.
ಆಕಿ ಈ ಸಲ ಪಾಸ್ ಆಗುವಂಗ ಆಶೀರ್ವಾದ ಮಾಡಿ.
ಹ್ಞೂ. ಆಯ್ತು.
ಆದ್ರೆ ನಂದು ಒಂದು ಆಶೀರ್ವಾದ ಕಾಯಿ ನಿಮ್ಮ ಬಾಗಲ್ದಾಗ ಕಟ್ಬೇಕು.
ಹ್ಞೂ ರೀ.
ಬರ್ಸಿರ.
ನೀವು ಹೊಲ್ದಾಗಿದ್ದಕ್ಕೂ ಅಷ್ಟ ಆತು.
ಹ್ಞೂ ರೀ.
ಹ್ಮ್.
ಈರಣ್ಣನ ಪೂಜಾರಿ ನಾವಿಬ್ರು ಅಣ್ಣತಮ್ಮ.
ಹ್ಞೂ.
ಕುರುಡಿಗೆ ಒಳಗ ಯಾ ದೇವರು ಯಾವ ಊರರು ಅಲ್ಲಿ ಧ್ವಜ ಊರಂಗಿಲ್ಲ.
ಹ್ಮ್.
ಈ ಹೆಬ್ಬಳ್ಳಿ ಅಜ್ಜಗ ಪರ್ಮಿಷನ್ ಕೊಟ್ಟಾನವ ನಮ್ಮ ತಮ್ಮ
ಈರಣ್ಣ.
ಈರಣ್ಣ.
ಹೌದು.
ಅವ ಯಾರ ಯಾ ಈರಣ್ಣ ಅಂತಿಂತ ಈರಣ್ಣಲ್ಲ, ಕುರುಡಿಗಿ ವರ ವೀರಭದ್ರೇಶ್ವರ.
ಹೌದು.
ಬೇಡಿದವರಿಗೆ ಬೇಡಿದ್ದ ನೀಡವ
ಹೌದು.
ಅಂತವ. ಆ ಕುರುಡಿಗಿ ಗ್ರಾಮದೊಳಗೆ ನನಗೆ ನಡೆಯಾಕ ಏನ ನೀ ಅಲ್ಲಿ ನೆನಿ, ನಾ ಇಲ್ಲಿ ನೆನೆದೇನಿ, ಆದ್ರೆ ನಿಂದು
ಹ್ಮ್.
ನೀನು ಮೌಸ ತಿನ್ನವಪ್ಪ,
ಹೌದು.
ಮೌಸ ತಿಂದಾರನ ನನ್ನ ಕಡೆ ತರಬೇಡ
ಹೌದು.
ಅಂತ ಒಂದು ಪ್ರತಿಜ್ಞೆ ಮಾಡ್ಯಾನ.
ಹೌದು.
ಅದಕ್ಕೆ ಆ ಥರ ನಡೆದೈತಮ್ಮ. ಈರಣ್ಣನ ಪೂಜೆಯರೇ ಆತು ಒಂದು ಕಾಯಿ,
ನೀವು ಒಯ್ಯಿರಿ ಒಂದು.
ನೀವು ಒಂದು ಕಾಯಿ, ನೀವು ಒಂದು ಕಾಯಿ. ಅದಕ್ಕೆ ನನ್ನ ಆಶೀರ್ವಾದ ಐತಿ. ನಾನು ಕಲ್ಯಾಣ ಒಂದು ಮಾಡ್ತೀನಿ.
ಈಗ ಮತ್ತೆ ಅವ್ರ ಪುಟ್ಟಗೆ ಯಾರು ಬಂದಾರ? ಮುಂದಕ್ಕೆ ಬರ್ರಿ. ಅವ್ರ ಪುಟ್ಟಗೆ ಯಾರು ಬಂದಿರಿ?
ನೀನ ನಿನ್ನ ಮನೆಗೆ ಕಾವುಕಟ್ಟು ಮಾಡಕ್ ಕೊಡ್ತೀಯಪ್ಪ. ಅಜ್ಜಿ ಹಂಗೆ ಹೇಳ್ತಾನ, ತೋರಿಸಿ ಬಂದನ, ಎಲ್ಲ ತರ ಮಾಡ, ಕರೆಕ್ಟ್ ಮಾಡ್ಕ, ನನ್ನ ಬೂದಿ ನಂಬಿ ನಡ್ಕೊ.
ಪ್ರಸಾದ್ ಕೊಡ್ರಿ. ಹೋರಿ ಕುಂದ್ರಿ. ಕುಂದ್ರಿ.
ಶರಣಪ್ಪಗೌಡ
ಇನ್ನಾರ್ಸ್ ಕೊಡ್ತೀವ್ರಿ, ಆಮೇಲೆ ಕೊಡ್ತೀವಿ.
ಏತಿ ನೀಟ್ ಮಾಡಿದೆ, ಆರಾಮ್ ಮಾಡಿದೆ, ಈಗ ಏನ ದಲಾಲಿಯಾಗ ಮುಚ್ಚು ಮುಣಗಾಕತ್ತಿಯಪ್ಪ, ಚಾದ ಅಂಗಡಿಯಾಗ ಮುಚ್ಚು ಮುಣಗಾಕತ್ತಿ, ನನ್ನ ಮರ್ತೀರಿ ನೀವು.